ಅಲ್ಲ, ಒಂದು ಪ್ರಾಪರ್ಟಿಯ ನಂಬರು ಗೊತ್ತಿಲ್ಲ, ಪ್ರಾಪರ್ಟಿಲಿ ಅವ್ರು ಇದ್ದಾರೆ, ಆದ್ರೆ ರಸೀದಿ ಗೊತ್ತಿಲ್ಲ, ತಂದೆ ಕೊಟ್ಟಿಲ್ಲ ಅಂತಾರೆ, ಅವ್ರು ಕೊಟ್ಟಿಲ್ಲ ಅಂತಾರೆ. ರೀ, ನಿಮ್ ಪ್ರಾಪರ್ಟಿ ನಿಮ್ಗೆ ರಸೀದಿನೇ ಇಲ್ಲ ಅಂದಾಗ ಇಷ್ಟು ವರ್ಷದಿಂದ BBMP limits ಅಲ್ಲಿ ಇದೀರಲ್ಲ, BBMP ಅಧಿಕಾರಿಗಳು ನಿಮ್ಗೆ ಹೆಂಗ್ ಬಿಟ್ಟಿದ್ದಾರೆ ಇಲ್ಲಿವರೆಗೂ ಇರಕ್ಕೆ?
ಅವನು ಹೇಳ್ತಾನೆ.
ಅವ್ರನ್ನೇ ಕೇಳಿ.
ಅವನು ಹೇಳ್ತಾನೆ.
ಕಂದಾಯ ಕಟ್ಟಿಲ್ಲದೆ ಎಷ್ಟು ವರ್ಷದಿಂದಪ್ಪ ಹಂಗಂದ್ರೆ ಇದ್ದೀರಾ?
ನಿಮ್ಗೆ ಯಾಕೆ ಬೇಕದು?
BBMPಲಿ SAS start ಆಗಿದ್ದು 2000ದಲ್ಲಿ. ಈಗ 24 ವರ್ಷ ಆಗೈತೆ. 24 ವರ್ಷದಲ್ಲಿ ಯಾವ್ದು ರಸೀದಿ ಇಲ್ಲ.
Told you, who told you?
ಯಾರು ಹೇಳಿದ್ರು?
ಯಾರು ಹೇಳಿದ್ರು ನಿಮ್ಗೆ?
ಅಟ್ಲೀಸ್ಟ್ 2008, ಯಾಕಂದ್ರೆ that is the main thing. ಆ 8 ರಸೀದಿನೇ ಇಲ್ಲ ಅಂದಾಗ ಏನ್ ಹೇಳೋಣ? ಡೈರೆಕ್ಟ್ ಆಗಿ ನೀವು BBMP ಆಫೀಸ್ಗೆ ಹೋಗಿ. SAS ಬಗ್ಗೆ ತಿಳಿಸ್ಬೇಕು ಅಂದಾಗ SAS first ಬಂದಿದ್ದು 2000ದಲ್ಲಿ. ಇದ್ರದ್ದು ಫುಲ್ ಡೀಟೇಲು ಹಳೆ ವಿಡಿಯೋಲಿ ಇದೆ, ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ, ಬೇಕಾದ್ರೆ ನೋಡ್ಕೊಬಹುದು, ತಿಳ್ಕೊಬಹುದು. ಇಲ್ಲ, ಅಪ್ಲಿಕೇಶನ್ ನಂಬರ್ ಗೊತ್ತಿಲ್ಲ, ಬೇಸ್ ಅಪ್ಲಿಕೇಶನ್ ನಂಬರು ಗೊತ್ತಿಲ್ಲ, ಪ್ರಾಪರ್ಟಿ ನಂಬರು ಗೊತ್ತಿಲ್ಲ, ಏನ್ರಿ ಹೇಳಿ ನಾ ನಿಮ್ಗೆ? ಯಪ್ಪ, ಏನು ಗೊತ್ತಿಲ್ಲ ಅಂದಾಗ ಹೇಗ್ರಿ ರಸೀದಿ ಹುಡುಕ್ಬೇಕು? Welcome back to the channel. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ನನ್ಗೆ ಗೊತ್ತಿರುವ ಡಾಕ್ಯುಮೆಂಟ್ಗಳ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀನಿ. ಇವತ್ತಿನ ಇನ್ಫಾರ್ಮೇಶನ್ ಯಾವ್ದಪ್ಪ ಅಂದ್ರೆ, ತಿಳಿಸೋದಕ್ಕಿಂತ ಮುಂಚೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ, ಕೊಡೋ ಇನ್ಫಾರ್ಮೇಶನ್ ಹೇಗಿದೆ ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಇವತ್ತಿನ ವಿಡಿಯೋಗೆ ಹೋಗ್ತಾ ಇದ್ದೀನಿ. ಇವತ್ತಿನ ಮಾಹಿತಿ ಏನಪ್ಪಾ ಅಂದ್ರೆ, ಸಬ್ಸ್ಕ್ರೈಬರೇ ರಿಕ್ವೆಸ್ಟ್ ಮಾಡಿರೋದು ಜಾಸ್ತಿ ಇದು. BBMP ರಸೀದಿಲಿ ನನ್ನ SAS ನಂಬರೇ ಗೊತ್ತಿಲ್ಲ ಸರ್, ನನ್ನ ರಸೀದಿನೇ ಕಳ್ದೋಗ್ಬಿಟ್ಟಿದೆ, ಈಗ ನನ್ನ ಪ್ರಾಪರ್ಟಿ ಇದು ಟ್ಯಾಕ್ಸ್ ನಾನು ಹೆಂಗ್ ಕಟ್ಬೇಕು, ಹಳೇದು ಯಾವ್ದು ಇಟ್ಕೊಂಡಿಲ್ಲ ಸರ್, ನನ್ ಸ್ವಲ್ಪ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಜನ ಕೇಳಿರೋದು. ತುಂಬಾ ಜನ ಕೇಳಿರೋದಕ್ಕೆ ನನಗ್ ಗೊತ್ತಿರಂಗೆ ಈ ವಿಡಿಯೋ. ಯಾರ್ದೇ ಮನೆಯ ಸೋಫಾದಲ್ಲಿ ಹೋಗಿ ನೀವು ಕುತ್ಕೊಂಡಾಗ ಸೊಳ್ಳೆ ಕಚ್ಚೋದಂತೂ ತಪ್ಪಲ್ಲ ಅಲ್ವರ? ನಿಮ್ಮನೆ ಕಸನ ಆಚೆ ಬಿಸಾಕ್ಬಿಡ್ತು ಅಂದ್ರೆ ನಿಮ್ಗೆ ರೋಗ ಬರಲ್ವಾ? ಅದು ಸೊಳ್ಳೆಗಳಾಗೆ ಬರೋದು. ನಮ್ಮ ಪರಿಸರನ ನೀಟಾಗಿ ಇಟ್ಕೊಳ್ಳೋದು ನಮ್ಮ ಕರ್ತವ್ಯ. ಇದ್ರಲ್ಲಿ ಅವರು ಇವರು ಅನ್ನೋದು ತಪ್ಪಾಗುತ್ತೆ. ಮುಂಚೆ ಎಲ್ಲ BMP ಇದ್ದಾಗ ನಮ್ಮ ಮನೆ ಬಾಗಿಲಿಗೆನೆ ಕಂದಾಯದ ರಸೀದಿ ಹಾಕಕ್ಕೆ ಟ್ಯಾಕ್ಸ್ ಇನ್ಸ್ಪೆಕ್ಟರ್ಗಳು ಬರ್ತಾ ಇದ್ರು. ರಸೀದಿ ಹಾಕ್ಬಿಟ್ಟು ಕ್ಯಾಶೋ ಚೆಕ್ಕೋ DD ಮೂಲಕ ಅವ್ರು ತಗೊಂಡು ನಮ್ಗೆ ರಸೀದಿ ಕೊಟ್ಟು ಹೋಗ್ತಾ ಇದ್ರು. ಕೆಲವು ವರ್ಷಗಳಾಗ್ತಾ ಇದ್ದಂಗೆನೆ ಅವರು ಏನಪ್ಪಾ ಮಾಡಿದ್ರು ಅಂದಾಗ ಆಫೀಸ್ ಹತ್ರ ಕಳ್ಸ್ಕೊಳ್ಳೋದನ್ನ ಸ್ಟಾರ್ಟ್ ಮಾಡಿದ್ರು. ಸೊ ಆಫೀಸ್ ಹತ್ರ ಬನ್ನಿ, ಈ ಸಮಯದಲ್ಲಿ ನಾನು ಇರ್ತೀನಿ, ನಿಮ್ಗೆ ರಸೀದಿ ಹಾಕೊಡ್ತೀನಿ ಅಂತ ಹೇಳ್ತಾ ಇದ್ರು. 2003 ಅಥವಾ 2004ಲ್ಲೋ ಫಸ್ಟ್ ಟೈಮು BBMPಲಿ ಒಂದು ಬಿಲ್ ಜನರೇಟ್ ಆಯ್ತು. ಅಂದ್ರೆ ಕೆಲವರು ಗೊತ್ತಿರುತ್ತೆ ಆನ್ಲೈನ್ ರಸೀದಿ ತಗೊಂಡಿರೋರ್ಗೆ. ಈಗ ಹೆಂಗೆ ಬೆಸ್ಕಾಮ್ದು BWSSBದು ಬಿಲ್ಗಳು ಬರ್ತಾವಲ್ಲ ರಸೀದಿ, ಅದೇ ತರ BBMPಲೂ ಕೊಡ್ತಾ ಇದ್ರು. 2008ರಲ್ಲಿ ನೀವೆಲ್ಲ ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡಿರ್ತೀರಾ. ಆ ಫಿಲ್ ಮಾಡಿದ ಮೇಲೇನೆ ನಿಮ್ಗೆ ಒಂದು ರಸೀದಿ ಜನರೇಟ್ ಮಾಡ್ಕೊಟ್ರು.
ಅವಾಗಿಂದಾನೇ ಆನ್ಲೈನ್ ಅಲ್ಲಿ ರಸೀದಿ ಬರೋದನ್ನ ಸ್ಟಾರ್ಟ್ ಆಗಿದ್ದು. ಸೊ ನಿಮ್ಮ ಬೇಸ್ ಅಪ್ಲಿಕೇಶನ್ ನಂಬರ್ನು 2008. ಸೊ ಯಾರ್ಯಾರಿಗೆ ಗೊತ್ತಿಲ್ವೋ, 2008 ಅಪ್ಲಿಕೇಶನ್ ನಂಬರು ಈಗಿನ ಕಂದಾಯ ರಸೀದಿಲೂ ರಿಫ್ಲೆಕ್ಟ್ ಆಗಿರುತ್ತೆ. ಮೇಲೆ ಟಾಪ್ ಅಲ್ಲಿ ರೈಟ್ ಸೈಡ್ ಅಲ್ಲಿ ಇರುತ್ತೆ. ನಿಮ್ಮ ಬೇಸ್ ಅಪ್ಲಿಕೇಶನ್ ನಂಬರ್ ಏನೋ ಅದೇ ನಿಮ್ಮ 2008-9ರ ಅಪ್ಲಿಕೇಶನ್ ನಂಬರ್. 2009, 2010ರಲ್ಲಿ ಅಪ್ಲಿಕೇಶನ್ ನಂಬರ್ಗಳು ಚೇಂಜ್ ಆದವು. 10ರಲ್ಲೂ ಚೇಂಜ್ ಆಯ್ತು, 11ರಲ್ಲೂ ಚೇಂಜ್ ಆಯ್ತು, 12ರಲ್ಲೂ ಚೇಂಜ್ ಆಯ್ತು, 13ರಲ್ಲೂ ಚೇಂಜ್ ಆಯ್ತು, 14ರಲ್ಲೂ ಚೇಂಜ್ ಆಯ್ತು, 15ರಲ್ಲೂ ಚೇಂಜ್ ಆಯ್ತು. ಸೊ 2016-17ರಿಂದ ಏನಪ್ಪ ಆಯ್ತು ಅಂದಾಗ, ಒಂದು PID ನಂಬರ್ಗೆ ಒಂದು ಅಪ್ಲಿಕೇಶನ್ ಅನ್ನೋದನ್ನ ರೇಸ್ ಆಯ್ತು. ಸೊ 2008 ನಂಬರು ಇಲ್ಲ, 16 ನಂಬರು ಇಲ್ಲ, PID number ನನಗೆ ಗೊತ್ತಿಲ್ಲ ಸರ್. ನನ್ನ ಪ್ರಾಪರ್ಟಿ ಇದೆ, ನಮ್ ತಂದೆ ಕಟ್ತಾ ಇರೋ, ನಮ್ಗೆ ಯಾವ ರಸೀದಿನೂ ಕೊಟ್ಟಿಲ್ಲ. ಈಗ ನನ್ಗೆ ನನ್ನ ಪ್ರಾಪರ್ಟಿಯ PID number ಅಥವಾ ಅಪ್ಲಿಕೇಶನ್ ನಂಬರು ಏನು, ನನ್ನ ಪ್ರಾಪರ್ಟಿಯ ಟ್ಯಾಕ್ಸ್ ಡೀಟೇಲ್ಗಳನ್ನ ನೋಡ್ಬೇಕು ಸರ್, ಹೇಗ್ ನಾನು ತಿಳ್ಕೊಬೇಕು ಅಂತ. ಹಳೆ 100 ವಾರ್ಡ್ ಒಳಗಡೆ ನಿಮ್ ಪ್ರಾಪರ್ಟಿ ಇದೆಯಾ? ಏನಿಲ್ಲ, ನಿಮ್ ಪಕ್ಕದ ಮನೆಯವರು ಹೇಗಿದ್ರು ನಿಮ್ ನೇಬರ್ಸು ಎಲ್ಲ ಗೊತ್ತಿರುತ್ತೆ, ಅವ್ರ ಹತ್ರ ಹೋಗಿ ಅವ್ರ ಒಂದು ಕಂದಾಯ ರಸೀದಿ ತಗೊಳ್ಳಿ. ಫಾರ್ ಎಕ್ಸಾಂಪಲ್, ನಿಮ್ಮ ಪ್ರಾಪರ್ಟಿ ಬಂದು PID number 15, street number 115, property number 10 ಅಂತ ಇಟ್ಕೊಳ್ಳೋಣ. 9ನೇ ಪ್ರಾಪರ್ಟಿ ನಂಬರ್ ಹತ್ರ ಹೋಗ್ಬಿಟ್ಟು ನಿಮ್ ರಸೀದಿ ಕೊಡಿ ಅಂತ ಕೇಳಿ. ಸೊ ಈ ನಂಬರ್ ಎಲ್ಲ ರಿಫ್ಲೆಕ್ಟ್ ಆಗಿರುತ್ತೆ. ಆನ್ಲೈನ್ ಅಲ್ಲಿ ಸರ್ಚ್ ಹಾಕ್ರಿ ಅಂದಾಗ ಪ್ರಾಪರ್ಟಿ ಓನರ್ ಹೆಸರು ಕೇಳುತ್ತೆ. ಪ್ರಾಪರ್ಟಿ ಓನರ್ ಹೆಸರು ಯಾರು ಅನ್ನೋದನ್ನ ನೀಟಾಗಿ ಅಲ್ಲಿ ಹಾಕ್ಬೇಕು. ಪ್ರಾಪರ್ಟಿ ಓನರ್ ಹೆಸರು ಹಾಕ್ಲಿಲ್ಲ ಅಂದ್ರೆ ನಿಮ್ಮ ಅಪ್ಲಿಕೇಶನ್ ಓಪನ್ ಆಗಲ್ಲ. ನಿಮ್ಮ PID number ಗೊತ್ತಿಲ್ಲ, ಬೇಸ್ ಅಪ್ಲಿಕೇಶನ್ ನಂಬರು ಗೊತ್ತಿಲ್ಲ, 16-17 ಅಪ್ಲಿಕೇಶನ್ ನಂಬರ್ ಗೊತ್ತಿಲ್ಲ, ಏನು ಇಲ್ಲ ಸರ್, ಹೆಂಗ್ ಕಟ್ಟದೆ ಅಂತಾನೂ ಗೊತ್ತಿಲ್ಲ ಸರ್ ಅಂದಾಗ, ಅಟ್ಲೀಸ್ಟ್ ಆನ್ಲೈನ್ ಆದ್ರೂ ಕಟ್ಟಿರ್ತೀರಲ್ವಾ? ಆನ್ಲೈನ್ ಅಲ್ಲಿ ಅಕೌಂಟ್ ಥ್ರೂ ಕಟ್ಟಿರ್ತೀರಲ್ವಾ? ಆನ್ಲೈನ್ ಅಲ್ಲಿ ನಿಮ್ಗೆ ಬ್ಯಾಂಕ್ ಸ್ಟೇಟ್ಮೆಂಟ್ ಬಂದೇ ಬರುತ್ತೆ. ಬ್ಯಾಂಕ್ ಸ್ಟೇಟ್ಮೆಂಟ್ ಅಲ್ಲಿ BBMPಗೆ ಪೇಮೆಂಟ್ ಆಗಿರುವ ನಂಬರ್ ಅಂತ ಒಂದು ರಿಫ್ಲೆಕ್ಟ್ ಆಗಿರುತ್ತೆ, ಅದೇ ಟ್ರಾನ್ಸಾಕ್ಷನ್ ನಂಬರ್. ನೀವು ಆ ಟ್ರಾನ್ಸಾಕ್ಷನ್ ನಂಬರ್ ತಗೊಂಡು, ಇಲ್ಲೊಂದು ಇಮೇಜ್ ಅಪ್ಲೋಡ್ ಮಾಡಿದೀನಿ ನೋಡಿ, ಅಲ್ಲಿ ನೀವು ಸರ್ಚ್ ಮಾಡಿರಿ ಅಂದಾಗ ಆ ಟ್ರಾನ್ಸಾಕ್ಷನ್ ನಂಬರ್ ನೀವು ಅಲ್ಲಿ ಹಾಕಿದಾಗ ನಿಮ್ಮ ರಸೀದಿ ಆರಾಮಾಗಿ ಕಂಡುಹಿಡಿಬಹುದು. ಇಲ್ಲ ಸರ್, ನಾನು ಆನ್ಲೈನ್ ಅಲ್ಲೇ ಕಟ್ಟಿಲ್ಲ ಸರ್, ಬರೀ ನಾನು ಕ್ಯಾಶ್ ಮೂಲಕ ಕಟ್ಟಿದ್ದು.
ಚಲನ್ ಎಲ್ಲ BBMP ಇಂದಾನೆ ಕೊಡೋದು ಅಲ್ವರ? ಆ ಚಲನ್ ನಂಬರು ನಿಮಗೆ ಗೊತ್ತಿಲ್ಲ ಅಂದ್ರೆ ಪೇಮೆಂಟ್ ಮಾಡಿರ್ತೀರಾ, ಬ್ಯಾಂಕ್ ಹೋಗಿ ಪೇಮೆಂಟ್ ಮಾಡಿರ್ತೀರಾ. ಆ ಬ್ಯಾಂಕ್ಗೆ ತಿರ್ಗಾ ಹೋಗಿ ಈ ತರ ಒಂದು ಚಲನ್ ನಾನು ಪೇಮೆಂಟ್ ಮಾಡಿದ್ದೀನಿ, ನನ್ನ ಹೆಸರು ಇದು, ದಯವಿಟ್ಟು ಹುಡುಕ್ಬಿಟ್ಟು ಆ ಚಲನ್ ಇತ್ತು ಅಂದ್ರೆ ಒಂದು ಕಾಪಿ ಕೊಡಿ ಅಂತ ಕೇಳಿ. ಆ ಚಲನ್ ಕಾಪಿ ಸಿಕ್ತು ಅಂದ್ರೆ ಅಲ್ಲಿಂದಾದ್ರು ನಿಮ್ಮ ರಸೀದಿ ನಂಬರ್ನ ಹುಡುಕ್ಬೋದು. ಹಂಗೂ ಇಲ್ವಾ?
ದಯವಿಟ್ಟು ನಿಮ್ಮ ವಾರ್ಡ್ ಆಫೀಸ್ಗೆ ಹೋಗ್ಬಿಟ್ಟು ನಿಮ್ ಪ್ರಾಪರ್ಟಿ ನಂಬರ್ ಹೇಳಿ, ಅವರೇ ನಿಮ್ ರಸೀದಿನ ಈಸಿಯಾಗಿ ತಕೊಟ್ಬಿಡ್ತಾರೆ. ಯಾಕಂದ್ರೆ ಅವ್ರು ಇರೋದೇ ನಮ್ ಸೇವೆಗೆ ರೀ. ನಮ್ಮ ತೆರಿಗೆಯಿಂದಾನೇ ಅವರು ಸಂಬಳ. ನೀವು ಡೈರೆಕ್ಟ್ ಹೋಗಿ BBMP ಕೇಳಿ, ಯಾವುದೇ ತರಹದ ಸಂಕೋಚ ಇಲ್ಲದೆ ನಿಮ್ಮ ಪ್ರಾಪರ್ಟಿಯ ಡೀಟೇಲ್ಗಳನ್ನ ಅವರು ಹುಡುಕೊಡ್ತಾರೆ. ಆದ್ರೆ ಪ್ರಾಪರ್ಟಿ ಓನರೇ ಹೋಗ್ಬೇಕು, ಇಲ್ಲ ಅಂದ್ರೆ ಫ್ಯಾಮಿಲಿಯವರು.